ನಾಳೆಯಿಂದ ರಂಜಾನ್ ಶುರುವಾಗುವಂತಹ ವಿಷಯದ ಮೇಲೆ ಸುದೀರ್ಘವಾದ ಒಂದು ತಿಂಗಳ ಉಪವಾಸ ಇರಲಿಕ್ಕೆ ಹೋಗ್ತಾ ಇದ್ದೀವಿ. ಆರೋಗ್ಯದ ಮೇಲೆ ಏನಾದರೂ ನಿಮ್ಮಿಂದ ಕಡೆಯಿಂದ ಏನಾದರೂ ಅಪ್ಡೇಟ್ಸ್ ಅಂತ ತುಂಬ ಮೆಸೇಜ್ಗಳು ಬಂದಿದ್ದಾವೆ ಮಿತ್ರರೆ. ಪಾಯಿಂಟ್ ನಂಬರ್ 1, ದೇವರು, ಧರ್ಮ, ಜಾತಿ ಮತ್ತು ನಿಮ್ಮ ನಂಬಿಕೆ ಏನೇ ಇದ್ದರೂ ಕೂಡ ಎಲ್ಲದಕ್ಕಿಂತ ಸರ್ವೋಪರಿ ಸ್ಥಾನ ಕೊಡಬೇಕಾಗಿರೋದು ಪಂಚಭೌತಿಕ ದೇಹಕ್ಕೆ ಮಿತ್ರರೆ. ಈ ದೇಹ ಗಟ್ಟಿಯಾಗಿ ನೆಟ್ಟಗೆ ಆರೋಗ್ಯವಾಗಿದ್ದರೆ ಮಾತ್ರ ದೇವರನ್ನು ಪೂಜೆ ಮಾಡಲಿಕ್ಕೆ, ಜಪ, ತಪ, ಹೋಮ, ಹವನ, ಉಪವಾಸ, ವ್ರತ ಮಾಡಲಿಕ್ಕೆ ಸಾಧ್ಯ. ದೇಹವೇ ನೆಟ್ಟಗಿಲ್ಲ ಅಂದಮೇಲೆ ಯಾವ ದೇವರು ಕೂಡ ಇಲ್ಲ. ಇದು point number 1. Okay, point number 2, ಮನುಷ್ಯನಿಗೆ ಮಾತ್ರ ದೇವರು ವಿವೇಚನೆ, ಬುದ್ಧಿಶಕ್ತಿ ಕೊಟ್ಟಿರೋದು. ದೇಶ ಕಾಲಕ್ಕನುಗುಣವಾಗಿ, ನಿಮ್ಮ ಶಕ್ತಿ ಸ್ಥೈರ್ಯಕ್ಕನುಗುಣವಾಗಿ ನೀವೇ ವಿಚಾರ ಮಾಡ್ಕೋಬೇಕು, whether I am a fit person, able person to do such type of ವ್ರತ ಆರ್ not ಅನ್ನೋದು ನೀವು ವಿಚಾರ ಮಾಡಿ ವಿವೇಚನೆ ಮಾಡ್ಕೊಳ್ಳೋದು ಉತ್ತಮ. ನಂಬರ್ 3, ಸುದೀರ್ಘವಾದ ಉಪವಾಸದ ಕ್ರಮದಲ್ಲಿ ಪಾಲನೆ ಮಾಡಬೇಕಾಗಿರೋದು, ಯಾವುದಾದ್ರೂ ವ್ಯಕ್ತಿ ತುಂಬ ಹಾರ್ಡ್ ವರ್ಕಿಂಗ್ ಕೆಲಸದಲ್ಲಿದ್ದರೆ, ಬೆಳಗ್ಗೆಯಿಂದ ರಾತ್ರಿವರೆಗೂ ಬಿಸಿಲಲ್ಲಿ ನಿಂತು ಮಾಡುವಂಥ ಕೆಲಸ, ವೃತ್ತಿ, ಉದ್ಯೋಗದಲ್ಲಿದ್ದರೆ ಅಂಥ ವ್ಯಕ್ತಿಗಳು ಸುಮ್ಮನೆ ಶಾಸ್ತ್ರಕ್ಕಾಗಿ 1, 2, 4 ಉಪವಾಸ ಮಾಡೋದು ಉತ್ತಮ. ಕಂಟಿನ್ಯೂ ಮಾಡೋಕೆ ಹೋದರೆ ಡಿಹೈಡ್ರೇಷನ್ ಆಗ್ಬೋದು, ಶಕ್ತಿಹೀನತೆ ಬರ್ಬೋದು, ತಲೆ ಸುತ್ತು ಬರ್ಬೋದು, ಮತ್ತು ಆಸ್ಪತ್ರೆಗೆ ಹೋಗಿ ಗ್ಲುಕೋಸ್ ಹಚ್ಚಿಕೊಳ್ಳುವಂಥ ಪರಿಸ್ಥಿತಿ ಕೂಡ ಎದುರಾಗ್ಬೋದು. ನಂಬರ್ 4, ವ್ಯಕ್ತಿಗೆ ಡಯಾಬಿಟಿಸ್ ಇತ್ತು, ಈ ಥರದ ಸಮಸ್ಯೆಗಳಿತ್ತು, ತುಂಬ ವೀಕ್ ವೇಟ್ ಲಾಸ್ ಇತ್ತು ಅಂದರೂ ಕೂಡ ಸ್ವಲ್ಪ ನೋಡಿ ಇದನ್ನು ಮಾಡಬೇಕಾಗತ್ತೆ. ನಂಬರ್ 5, ಆಲ್ಮೋಸ್ಟ್ ವ್ರತ ಮುಗಿಯೋವರೆಗೂ ನಾನ್ ವೆಜಿಟೇರಿಯನ್ ಫುಡ್ಸು ಆದಷ್ಟು ಅವಾಯ್ಡ್ ಮಾಡಿದರೆ ಉತ್ತಮ. ಶಿವರಾತ್ರಿ ಉಪವಾಸ ಆಗಿರ್ಬೋದು, ಚಾತುರ್ಮಾಸ್ಯ ಆಗಿರ್ಬೋದು, ರಂಜಾನ್ ಆಗಿರ್ಬೋದು, ಇವೆಲ್ಲದರೂ ಕೂಡ ಮೂಲ ಉದ್ದೇಶನೇ ದೇಶ, ಕಾಲ ಮತ್ತು ಋತುವಿನ ಅನುಸಾರ ದೇಹಕ್ಕೆ ಆರೋಗ್ಯವನ್ನು ಉಂಟು ಮಾಡಲಿಕ್ಕಾಗಿ ಮಾಡುವಂಥ ವೃತಗಳು. ಈ ಸಮಯದಲ್ಲಿ ಡೈಜೆಷನ್ ಪವರ್ ವೆರಿ ವೀಕ್ ಇರ್ತದೆ, ಲೋ ಇರ್ತದೆ. ಅಂಥ ಸಮಯದಲ್ಲಿನೇ ವ್ಯಕ್ತಿಗೆ ಲೂಸ್ ಮೋಷನ್, ವಾಮಿಟಿಂಗ್ ಜಾಸ್ತಿ ಇರುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಅದೇ ಕಾರಣಕ್ಕಾಗಿಯೇ ಆ ಕಾಲದ ಜನರು ಈ ಥರದ ದೇವರ ಹೆಸರ ಮೇಲೆ ಮಾಡಿರುವಂಥ ಇದು ವೃತಗಳು. ಸಾಮಾನ್ಯವಾಗಿ ಮಾರ್ಚಲ್ಲಿನೇ ವಾಮಿಟಿಂಗ್, ಲೂಸ್ ಮೋಷನ್ಸು ಜಾಸ್ತಿ ಆಗುತ್ತೆ. ಜಠರಾಗ್ನಿ ತುಂಬ ವೀಕ್ ಆಗಿರ್ತದೆ. ಸೊ ಉಪವಾಸ ಬೇರೆ ಮತ್ತು ಮೇಲಾಗಿ ಮಂದಾಗ್ನಿ ಅಂಥದ್ರ ಮೇಲೆ ಹೆವಿಯಾಗಿರುವಂಥ ನಾನ್ ವೆಜ್ ಐಟಮ್ಸ್ ಹಾಕಿದರೆ ಖಂಡಿತವಾಗೂ ಲೂಸ್ ಮೋಷನ್, ವಾಮಿಟಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಎಲ್ಲ ವಿಷಯಗಳ ಮೇಲೆ ಗಮನ ಇಟ್ಕೊಂಡು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ವ್ರತಗಳನ್ನು ಮಾಡಬೇಕಾಗ್ತದೆ.